ಸ್ವಾಮಿ ಕುಲದೇವರಾಯನ ವೆಂಕಟರಮಣ ದೇವರೇ ಸ್ವಾಮಿ ನಂದ ಅಡೂರು ಮಾಣಿಕೇಶ್ವರನ ಮಧುರು ಮಧುರೇಶ್ವರ ಮಹಾಗಣಪತಿಲ್ಲ ಕಾವು ಪಾರ್ಥಸಾರಥಿನ ಕನ್ಯಾರ ಗೋಪಾಲಕೃಷ್ಣ ದೇವರಲ್ಲ ಗ್ರಾಮದೇವರಾಯನ ಮಹಾವಿಷ್ಣುಲ್ಲ ಅಂಚ ಶಾಸ್ತಾವಲ್ಲ ಆ ಗುತ್ತದಿಲ್ಲದ ವೆಂಕಟರಮಣ ದೇವರಲ್ಲ ಅಂಚೆನೆ ನಾಗಬ್ರಹ್ಮರಲ್ಲ ಎಂಕ್ಲ ನಂಬುವಂತ ಇಂಚಿ ಬರ್ಪುಣಾಂಚಿನ ಬೈನಾದಿಷ್ಟಮೂರ್ತಿಲ್ಲ ಆ ಮುಹಿರು ಜುಮಾವತಿಲ್ಲ ಈ ಮನ್ನದಿತ್ತಿನ ಸರ್ವ ದೈವಕಲ್ಲ ಅಂಚೆನೆ ಸತ್ಯಂಚಿ ದೇವರ ಸೇವೆ ಪಾದకు ಸೇರಿನಂಚಿನ ಎಂಕಲ ಗುರು ಹಿರಿಯಾಕಲ ಗುರು ಹಿರಿಯಾಕಲ್ಲ ಎಂಚಿನ ಪಗ್ಗು ಪತ್ತೆನಾನಿ ಈ ವೆಂಕಟರಮಣ ದೇವರನ್ನ ಸೇವೆ ಮಾಡ್ತೊರ್ತು ಉಳ್ಳೇರು ಪಾತ್ರಿಂಚಾಯಿನ ದಾಸಾಯರ್ಲ ಮೀತ್ ಸರಿಯಾತೋಡು ಅಂಚೆನೆ ಕುಲ್ಪಾಯಿನಂಚಿನ ದೇವರ ಕಟ್ಟಿಂಚಿನ ಗುಂಡುಟಾವಡು ಕುಲ್ಪಾಯಿನಂಚಿನ ದೇವರ ಕೊತ್ತಾಯಿನಂಚಿನ ನಂದಾದ ಬೇಡಾವಡು ಆ ಪೆರುವತ್ತೋಡಿ ಕುಟುಂಬಗಳು ಕಟ್ಟಿಂಚಿನ ಮುಡಿಪುಟಾವಡು ಪಣತಿ ಸಾಮಾಟಾವಡು ಮಾತಿನ ನೈವೇದ್ಯಟಾವಡು ಏತ ಹೆಚ್ಚು ಕಡಿಮೆ ಇತ್ತು ಇನ್ನು ಸಂಪೂರ್ಣ ವೆಂಕಟರಮಣ ದೇವರು ಬುಡಿದು ಬರ್ತದೆ. ಎಂಕನ ಈ ಪೆರುವತ್ತೋಡಿ ಕುಟುಂಬಟು ಏತ ಹೆಚ್ಚು ಕಡಿಮೆ ಬರ್ತದೆ ಬರ್ತನಾಗ್ಲ ಬರದನಾಗ್ಲ ಇತ್ತನಾಗ್ಲ ಎಂಕನ ಪೂರ ವೆಂಕಟರಮಣ ದೇವರ ದೃಷ್ಟಿ ತಿರುತ್ತು ಬೊರ್ಲುಡಿ ಇನ್ನಿರ್ದಿಮಿತ ನಡಪಾತು ಆಯುರಾರೋಗ್ಯ ಐಶ್ವರ್ಯ ಭಾಗ್ಯ ಕೊರತು ಮೇಲ್ಪಾಗಂದೇರ್ದು ಪೊರ್ಲಾತು ಈ ಚೌಕಿ ಪೆರುವತ್ತೋಡಿ ಗುತ್ತದ ಚೌಕಿ ಬಳಿ ಪೊರ್ಲು ಮಿತ್ತಕ್ಕೆ ನಡಪಾತು ಕೊರತು ಆ ಮುಯರು ಜುಮಾದಿನ ಲಕ್ತೇಶ್ವರನ ಸಾನಲ ಮುಯರು ಜುಮಾದಿನ ಪುಟ್ಟದಯ್ಯತ ಸಾನಲ ಅವಳ ಮಾನ್ಪಾತು ಕೊರಿಯ ವೆಂಕಟರಮಣ ದೇವರು ಈ ಕುಟುಂಬದ ಕೈ ಬರ್ತದೆ. ಅಂಚಿನ ಆ ಮಾತಿನ ಕಂಡು ಎತ್ತ ಹೆಚ್ಚು ಕಡಿಮೆ ಎತ್ತಿಲ್ಲ ನಾನು ಇನ್ನಿರ್ದುಗಾಲ ದೈವತ ವೆಂಕಟರಮಣ ಸೇವೆ ಕರೀತು ಇನ್ನು ವೆಂಕಟರಮಣ ಸೇವೆ ಕರೀತು ಆ ಮುವೇರು ಜುಮಾವತಿನ ಭಂಡಾರನ ಮಟ್ಟಮೆ ಬಲ್ಲಿಗೆ ತೆಪ್ಪೇರುಂಡು. ಅಂಚೆನೆ ಆ ಕನ್ನಡ ಜುಮಾವತಿನ ನಡತು ಬರಿಯರ ಅಂಚೆ ಕುಂಬಳಾಜ ಬೀಡು ಭಂಡಾರದ ಇಲ್ಲ ಇರುತ್ತೆ ಪಡ್ಡೆ ಜುಮಾವತಿನ ಭಂಡಾರಲ ಬರಿಯರುಂಡು. ಅಂಚೆನೆ ಕೊರತೆ ಚೌಕಿ ಬಡಿಪರ ತರವಡು ಕೊರತೆ ಅಪ್ಪನ ನೇಮಲ ನಡತು ಬರಿಯರುಂಡು. ತೈತಿಂಚಿ ಗುರು ಹಿರಿಯಗಳಿಗೆ ಬಳಸಿರುಂಡು. ಐತೆ ಲಕ್ತೇಶ್ವರ ನೇಮ ಪೊಟ್ಟದಯ್ಯನದ ನೇಮ ಜುಮಾವತಿನ ನೇಮ ಪಡ್ಡೆ ಜುಮಾವತಿನ ನೇಮ ಕೂಡ ನಡ್ಕೊಂಡು ಬರೇನೆ. ಈ ನೇಮ ಈ ಮಾಡ್ತಿನಿಂದ ಹೆಚ್ಚು ಕಡಿಮೆ ಹೋಗೋಣ ಬಿಡ್ತು ಈ ಬೆರುವತ್ತೋರ್ದ ಕುಟುಂಬ ಸಂಸಾರನು ಈ ದೈವಲ ದೇವರ ಕೈ ಬರ್ತದೆ ಮೇಲ್ಪಾಗಂದೇರ್ದು ಕೊರ್ಲಡೆ ನಡಪಾದ ಕೊರ್ತು ಎಂಕಲ ಸುಖ ಸಾಂಕರ ಸಂತೋಷ ಅಭಿವೃದ್ಧಿ ಮಾಡ್ತದೆ ಎಂಕಲ ಕೈ ಬರ್ತದೆ ಈ ದೈವ ಪೂರ ಎಡ್ಡೆ ರೀತಿಯಲ್ಲಿ ನಡಪಾತ.
ಗೋವಿಂದ.
ಪೆರ್ವತ್ತೋಡಿ ಗುತ್ತು ಭಕ್ತ, ಪೆರ್ವತ್ತೋಡಿ ಗುತ್ತು ಭಕ್ತ, ಪೆರ್ವತ್ತೋಡಿ ಗುತ್ತು ಭಕ್ತ, ನನ್ನ ಕುಟುಂಬಸ್ಥರೇ, ಕಾಶಿಯಿಂದ ರಾಮೇಶ್ವರ, ರಾಮೇಶ್ವರದಿಂದ ಕಾಶಿ, ಪರಶುರಾಮ ಸೃಷ್ಟಿ, ಬ್ರಹ್ಮ ಸೃಷ್ಟಿ, ಈ ಪವಿತ್ರವಾದಂತಹ ತುಳುನಾಡು ಮಣ್ಣು ಅಲ್ವಾ? ಅದೇ ರೀತಿ ಸಂಪೂರ್ಣ ಮಹಾವಿಷ್ಣುನ ಪವಿತ್ರವಾದಂತಹ ಮಣ್ಣು ಅಲ್ವಾ? ಅದೇ ರೀತಿಯಲ್ಲಿ ಸಂಪೂರ್ಣವಾಗಿ ಕುಟುಂಬ ಆರಾಧನೆಯಲ್ಲಿ ಗುತ್ತು ಎಂಬಂತಹ ಆರಾಧನೆಯನ್ನು ನಂಬಿಕೊಂಡು ನನ್ನ ಆರಾಧನೆಯನ್ನು ಮುಡಿಪು ರೂಪದಲ್ಲಿ ಧರ್ಮದೈವಗಳ ಸ್ಥಾನಮಾನವನ್ನು ಕಟ್ಟಿಕೊಂಡು ಪೆರ್ವತ್ತೋಡಿ ಗುತ್ತು ಎಂಬಂತಹ ಆರಾಧನೆಯನ್ನು ಪುರಾತನ ಕಾಲದಲ್ಲಿ ನಂಬಿಕೊಂಡು ಬಂದಂಥ ನನ್ನ ಸಂಸಾರ ಅಲ್ವಾ? ಆ ಪ್ರಕಾರದಲ್ಲಿ ಕಾಲಾದಿ ಸೇವೆ, ಆ ದೇವರ ದೈವಗಳ ಸೇವೆಯನ್ನು ಕೊಡಬೇಕು, ಅವರ ಸಿರಿಮುಡಿ ಗಂಧ ಪ್ರಸಾದವನ್ನು ಸ್ವೀಕರಿಸಬೇಕು, ಕುಟುಂಬ ಸಂಸಾರಕ್ಕೆ ಬಂದಂಥ ಕಷ್ಟವನ್ನು ಪರಿಹರಿಸಬೇಕು ಅಂತ ಕುಟುಂಬ ಸಂಸಾರದ 10 ತಾಯಿ ಮಕ್ಕಳು ಇವತ್ತು ಒಂದು ತಾಯಿ ಮಕ್ಕಳಾಗಿ ಸೇರಿಕೊಂಡು ನನ್ನ ಸೇವೆಯನ್ನು ನಂಬಿಕೊಂಡಿದ್ದೀರಿ ಅಲ್ವಾ? ಏರಿಸಿದಂಥ ಮಂಟಪ, ಕೊಟ್ಟಂತ ಎಣ್ಣೆ, ಮಾಡಿದಂಥ ಸ್ನಾನ, ಮಾಡಿದಂಥ ಪಂಚಕಜ್ಜಾಯ ಪಾನಕ ಪಂಚಾಮೃತವನ್ನು ಅಲಂಕಾರ ಭೂಷಿತನಾದ ನನಗೆ ಅಲಂಕಾರವನ್ನು ಕೈಗೊಟ್ಟು ಮಂಗಳಾರತಿ ಗೈದಂತಹ ಹೊತ್ತು ಅಲ್ವಾ? ಅದೇ ರೀತಿ ನಿಮ್ಮಂತೆ ತಾಯಿಯತ್ತ ಮಾನವನ ಮೇಲೆ ಮೂರು ಮುಕ್ಕಾಲುಗಳಿಗೆ ಆವೇಶವನ್ನು ಕೊಡಬೇಕು ಅಂತ ಹೂವಕ್ಕಿ ಹಿಡಿದುಕೊಂಡು ಮಾಡಿದಂತಹ ಪ್ರಾರ್ಥನೆಗಳು. ಆ ಪ್ರಾರ್ಥನೆಯನ್ನು ಕೊಟ್ಟಿ ಸಂಪೂರ್ಣವಾಗಿ ನೀವು ಏರಿಸಿದಂತಹ ಗದ್ದಿಗೆಯಲ್ಲಿ ಆದೆ ಕೊಟ್ಟಂತಹ ನೈವೇದ್ಯವನ್ನು ಸ್ವೀಕರಿಸಿಕೊಂಡೆ, ಮಹಾಪೂಜೆಯನ್ನು ಕೈಕೊಂಡೆ. ನಿಮ್ಮಂತೆ ತಾಯಿಯತ್ತ ಮಾನವನ ಮೇಲೆ ಮೂರು ಮುಕ್ಕಾಲುಗಳಿಗೆ ಆವೇಶವನ್ನು ಕೊಟ್ಟೆ. ಗ್ರಾಮದಲ್ಲಿ ಗ್ರಾಮದೇವರು ಗ್ರಾಮದೈವಗಳನ್ನು ಹೊಂದಾಣೆ ಮಾಡಿಕೊಂಡೆ. ಅಮನೂರು ಕೆಂಚಿರಾಯನ ಚಿತ್ತಕ್ಕೆ ಒಳಪಡಿಸಿಕೊಂಡು ಅದೇ ರೀತಿ ನನ್ನ ಶಾಖೆಯಲ್ಲಿ ನಿಂತಹ ಸರ್ವ ಧರ್ಮದೈವಗಳನ್ನು ಭೇಟಿ ಮಾಡಿಕೊಂಡು ನನ್ನ ಸೇರಿದ ಸಭೆಯನ್ನು ಹೊಂದಾಣೆ ಮಾಡಿಕೊಂಡೆ ಅಲ್ವಾ? ಕೊಟ್ಟಂತಹ ಸೇವೆಗಳಲ್ಲಿ ನಾನಾ ರೀತಿಯ ಶುದ್ಧ ಅಶುದ್ಧ ಹೆಚ್ಚು ಕಡಿಮೆ ಇರಬಹುದು ಅಲ್ವಾ?
ಮಾನವರು ನೀವು ಮಾಯ ನಾನು ಕೊಟ್ಟಂಥದನ್ನು ದೇವರ ಮತಿಪೂರ್ಣವಾಗಿ ಸ್ವೀಕರಿಸುವಂತ ನಿಮ್ಮ ಪ್ರಾರ್ಥನೆ ಭಕ್ತ. ಆ ಪ್ರಾರ್ಥನೆ ಮೇರೆಗೆ ಸಂತೋಷವಾಗಿ ಕೊಟ್ಟಂಥ ಸೇವೆಯಲ್ಲಿ ನಾನಾ ರೀತಿಯ ಹೆಚ್ಚು ಕಡಿಮೆ ಇದ್ದರೂ ಕೂಡ ನನ್ನ ಭಂಡಾರಕ್ಕಿಟ್ಟುಕೊಂಡು ಆ ನೀವು ಭಕ್ತಿಯಿಂದ ಕೊಟ್ಟಂಥ ಸೇವೆಯನ್ನು ಶಕ್ತಿಪೂರ್ವಕವಾಗಿ ಸ್ವೀಕರಿಸಿಕೊಳ್ತೇನೆ ಭಕ್ತ, ಶಕ್ತಿಪೂರ್ವಕವಾಗಿ ಸ್ವೀಕರಿಸಿಕೊಳ್ತೇನೆ. ತಂತ್ರಿ, ಬ್ರಹ್ಮಸಭೆ, ಜೈನ ಮನಸ್ಥಾನ, ಕುತ್ತು ಮಾಗನೆಯಿಂದ ಯಾರ್ಯಾರು ಕೈ ಸೇರಿದ್ದಾರೆ ಭಕ್ತ? ಬ್ರಹ್ಮಸಭನಿದ್ದಾರ?
ಮತ್ತೆ ಇದ್ದಾರೆ ಬಿನ್ನೇರಿದ್ದೆ, ಬಿನ್ನೇರು ಉಳ್ಳೇರತ್ತ. ಹಾಂ, ಬಲ್ಲೆ ಬಲ್ಲೆ ಬಿನ್ನೇರು ಒಂಜಿ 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 ಪಾತೆರ ಬಲ್ಲೆ ಬಿನ್ನೇರು ಬಲ್ಲೆ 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 ಪೊದ್ದೇರು ಪೊದ್ದೇರು ಬಲ್ಲೆ ಏನಾರ ಪೊದ್ದೇರು ಇದ್ರೆ ಚೂರು ಸೈಡ್. ಲೋಕೋ ಲೋಕೋ ಲೋಕೋ. ಬಿನ್ನೇರನ್ನ ಬಿಡೈತೆ ಬಲ್ಲೆ ಬಲ್ಲೆ ದೇವರ ಅಪ್ಪನೇ ಆತನು ಪಕ್ಕ ಪಕ್ಕ ಪಲ್ಲೋಡು ಯಾವ ಅಗಡ ಅಗಡ ಗೊತ್ತು ಮಲ್ಲ ಕಮ್ಮದಿಲ್ಲ.
ಕಮ್ಮದಿಲ ಗುತ್ತು ಭಕ್ತ ಸಂಪೂರ್ಣ ನನ್ನ ಸನ್ನಿಧಾನಕ್ಕೆ ಬಂದು ನನ್ನ ತೀರ್ಥ ಪ್ರಸಾದ ಸ್ವೀಕರಿಸಿ ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ ಕಷ್ಟವನ್ನು ಪರಿಹರಿಸಿಕೊಟ್ಟು ನನ್ನ ಆದಿಗೆ ಬೆಳಗಿದಾಗೆ ಸಂಸಾರವನ್ನು ಬೆಳಗಿಸಿಕೊಡ್ತೇನೆ.
ಕಳಿಯೂರು ಕಳಿಯೂರು.
ಸಂಪೂರ್ಣ ಭಕ್ತ ಕಲಿಯೂರು ಭಕ್ತ ಸಂಪೂರ್ಣ ನನ್ನ ಸನ್ನಿಧಾನಕ್ಕೆ ಬಂದು ಆ ನನ್ನ ತೀರ್ಥ ಪ್ರಸಾದ ಸ್ವೀಕರಿಸಲು ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ ಕಷ್ಟವನ್ನು ಪರಿಹರಿಸಿಕೊಟ್ಟು ನನ್ನ ಆದಿಗೆ ಬೆಳಗಿದಾಗೆ ಸಂಸಾರವನ್ನು
ನಮ್ಮ ಬರ್ಕಡೆ ಅವು ಬೆರಾರು
ಸಂಪೂರ್ಣವಾಗಿ ಎಂಟತ್ತಿಯಲ್ಲಿ ಬಂದಂತ ನನ್ನ ಸಂಸಾರ ಆಗಲಿ ಬಂದಂತಹ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿಕೊಳ್ಳಿ.
ಈ ಮನೆಗೆ ಬಂದ, ಈ ಮನೆಗೆ ಈ ಮನೆಗೆ ಬಂದ ನೆಮ್ಮದಿ.
ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ ಕಷ್ಟವನ್ನು ಪರಿಹರಿಸಿಕೊಟ್ಟು ನನ್ನ ಆದಿಗೆ ಬೆಳಗಿದಾಗೆ ಸಂಸಾರವನ್ನು ಬೆಳಗಿಸಿಕೊಡ್ತೇನೆ.
ಕುಳೂರು ಕುಳೂರು ಬಾಜರು.
ಆಶೀರ್ವಾದ ಭಕ್ತ ಸಂಪೂರ್ಣವಾಗಿ ನನ್ನ ಸನ್ನಿಧಾನಕ್ಕೆ ಬಂದು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿಕೊಂಡು ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ ಕಷ್ಟವನ್ನು ಪರಿಹರಿಸಿಕೊಡ್ತೇನೆ ಭಕ್ತ.
ಅಲ್ಲಿ ಬಲ್ಲೆಯವರ ಬೇಗ ಬರ್ತದೆ.
ಆಗಲೇ ಸಂಪೂರ್ಣ ನನ್ನ ಸನ್ನಿಧಾನಕ್ಕೆ ಬಂದ ತೀರ್ಥ ಪ್ರಸಾದ ಸ್ವೀಕರಿಸಿದರೆ ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ ಕಷ್ಟವನ್ನು ಪರಿಹರಿಸಿಕೊಟ್ಟು ನನ್ನ ಆದಿಗೆ ಬೆಳಗಿದಾಗೆ ಸಂಸಾರ. ಆಗಲೇ ನನ್ನ ಸನ್ನಿಧಾನಕ್ಕೆ ಬಂದು ನನ್ನ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ ಕಷ್ಟವನ್ನು ಪರಿಹರಿಸಿಕೊಟ್ಟು ಆಗಲೇ ಸಾರಿದಡಿ ಗುತ್ತು ಭಕ್ತ ಸಂಪೂರ್ಣ ನನ್ನ ಸನ್ನಿಧಾನಕ್ಕೆ ಬಂದು ಆ ನನ್ನ ತೀರ್ಥ ಪ್ರಸಾದ ಸ್ವೀಕರಿಸಿ ಪೂರ್ಣವಾಗಿ ರಕ್ಷಣೆ ಮಾಡಿಕೊಡ್ತೇನೆ ಭಕ್ತ.
ಸಾರಿ ಸಾರಿ ಗಾಡಿ ಸಾರಿ ಗಾಡಿ. ಪಾವರು ಗೊತ್ತು, ಪಾವರು ಗೊತ್ತು.
ಪಾವೂರು ಭಕ್ತ ಸಂಪೂರ್ಣವಾಗಿ ನನ್ನ ಸನ್ನಿಧಾನಕ್ಕೆ ಬಂದ ತೀರ್ಥ ಪ್ರಸಾದ ಸ್ವೀಕರಿಸಿ ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ ಕಷ್ಟವನ್ನು ಪರಿಹರಿಸಿ.
ಬೆಲಿಯೂರು ಬೆಲಿಯೂರು ಗೊತ್ತು.
ಬೆಲಿಯೂರು ಗುತ್ತು ಭಕ್ತ ಸಂಪೂರ್ಣವಾಗಿ ನನ್ನ ಸನ್ನಿಧಾನಕ್ಕೆ ಬಂದು ನನ್ನ ತೀರ್ಥ ಪ್ರಸಾದ ಸ್ವೀಕರಿಸಿ ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ ಕಷ್ಟವನ್ನು ಪರಿಹರಿಸಿಕೊಟ್ಟು.
ಪಾವರು
ಆವರಿಸುತ್ತ ಪಾವೂರು ಗುತ್ತು ಭಕ್ತ ಸಂಪೂರ್ಣವಾಗಿ ನನ್ನ ಸನ್ನಿಧಾನಕ್ಕೆ ಬಂದು ನನ್ನ ತೀರ್ಥ ಪ್ರಸಾದ
ಕರ್ನೂರು ಚಟ್ಟೋಡಿ.
ರಕ್ಷಣೆ ಮಾಡಿಕೊಡ್ತೇನೆ.
ಕರ್ನೂರು ಚಟ್ಟೋಡಿ.
ಪೂರ್ಣವಾಗಿ ಸಂಪೂರ್ಣ ಭಕ್ತ ಸಂಪೂರ್ಣ ನನ್ನ ಸನ್ನಿಧಾನಕ್ಕೆ ಬಂದು ಆ ತೀರ್ಥ ಪ್ರಸಾದ ಸ್ವೀಕರಿಸಿ
ಬೆಂಜ ಬೆಳಿಂಜ ಬೆಳಿಂಜ.
ಭಕ್ತ ಸಂಪೂರ್ಣವಾಗಿ ನನ್ನ ಸನ್ನಿಧಾನಕ್ಕೆ ಬಂದು ಆ ತೀರ್ಥ ಪ್ರಸಾದ ಸ್ವೀಕರಿಸಿ ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ
ನಿಟ್ಟೆ ಗುತ್ತು, ನಿಟ್ಟೆ ಗುತ್ತು.
ಭಕ್ತ ಸಂಪೂರ್ಣ ನನ್ನ ಸನ್ನಿಧಾನಕ್ಕೆ ಬಂದು ನನ್ನ ಪ್ರಸಾದ ಸ್ವೀಕರಿಸಿ ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ
ಮಾಲ ಮಾಲ ಮಾಲ.
ಭಕ್ತ ಸಂಪೂರ್ಣವಾಗಿ ನನ್ನ ಸನ್ನಿಧಾನಕ್ಕೆ ಬಂದು ಆ ತೀರ್ಥ ಪ್ರಸಾದ ಸ್ವೀಕರಿಸಿ ನಿಮಗೂ
ಬಿಲಿಯಂದೂರು.
ಚಂದೂರು ಭಕ್ತ ಸಂಪೂರ್ಣ ನನ್ನ ಸನ್ನಿಧಾನಕ್ಕೆ ತೀರ್ಥ ಪ್ರಸಾದ ಸ್ವೀಕರಿಸಿ ನಿಮ್ಮ ಕುಟುಂಬ ಸಂಸಾರಕ್ಕೆ
ನೀರು ಪಾಡಿ, ನೀರು ಪಾಡಿ, ನೀರು ಪಾಡಿ.
ಸಂಪೂರ್ಣವಾಗಿ ನನ್ನ ಸನ್ನಿಧಾನಕ್ಕೆ ಬಂದು ತೀರ್ಥ ಪ್ರಸಾದ ಸ್ವೀಕರಿಸಿ ಕುಟುಂಬ ಸಂಸಾರಕ್ಕೆ ಬೈಲು ಭಕ್ತ ಸಂಪೂರ್ಣ ನನ್ನ ಸನ್ನಿಧಾನಕ್ಕೆ ಬಂದ ತೀರ್ಥ ಪ್ರಸಾದ ಸ್ವೀಕರಿಸಿ ನಿಮ್ಮ ಕುಟುಂಬ ಸಂಸಾರಕ್ಕೆ ರಕ್ಷಣೆ ಮಾಡಿಕೊಂಡು ಬರುವಂತ ಕಷ್ಟ
ಬೈಲು ಗೊತ್ತು. ಅಮ್ಮನಾಡಿ.
ಗುತ್ತು ಭಕ್ತ ಸಂಪೂರ್ಣ ನನ್ನ ಸನ್ನಿಧಾನಕ್ಕೆ ಬಂದು ತೀರ್ಥ ಪ್ರಸಾದ ಸ್ವೀಕರಿಸಿ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ ಕಷ್ಟ ಅಮ್ಮನಾಡಿ ಸಂಪೂರ್ಣ ನನ್ನ ಸನ್ನಿಧಾನಕ್ಕೆ ಬಂದ ತೀರ್ಥ ಪ್ರಸಾದ ಸ್ವೀಕರಿಸಿ ನಿಮಗೂ ಆಗಲಿ ನಿಮ್ಮ ಸಂಸಾರಕ್ಕೆ ಬಂದು ತೀರ್ಥ ಪ್ರಸಾದ ಸ್ವೀಕರಿಸಿ ನಿಮ್ಮ ಕುಟುಂಬ ಸಂಸಾರಕ್ಕೆ
ಅಮ್ಮನಾಡಿ. ಅಮ್ಮನಿಲ್ಲ. ಅಮ್ಮನಿಲ್ಲ.
ಹಾಗೆ ಸನ್ನಿಧಾನಕ್ಕೆ ಬಂದ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ನಿಮ್ಮ ಕುಟುಂಬ ಸಂಸಾರಕ್ಕೆ ರಕ್ಷಣೆ
ಭಜನಿ ಭಜನಿ.
ಭಕ್ತ ಸಂಪೂರ್ಣವಾಗಿ ನನ್ನ ಸನ್ನಿಧಾನಕ್ಕೆ ಬಂದು ತೀರ್ಥ ಪ್ರಸಾದ ಸ್ವೀಕರಿಸಲಿ ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಕಷ್ಟ ಬರಲಿ.
ಬಲ ಬಲ. ಬಲ ಬಲ ಬಲ.
ಹಾಗೆ ನನ್ನ ಸನ್ನಿಧಾನಕ್ಕೆ ಬಂದ ತೀರ್ಥ ಪ್ರಸಾದ
ಅಣ್ಣ ಮಾತೇರಗಳ ಅಂಡ
ಪೂಜಾರಿ
ಮಾತೇರ್ಲ ಎಲ್ಲ ದಿಕ್ಕಿದ್ರೆ ದಿಕ್ಕಿದ್ರೆ ನಿಧಾನ ಪಂಡ್ಯರಲ್ಲೇ ಮುಟ್ಟಾಕ್ಲು ಬರಡು ದೇವತ ಜಾಗ್ರತೆ.
ಸೇವಕ ನನ್ನ ಸನ್ನಿಧಾನಕ್ಕೆ ಬಂದು ಭಕ್ತಿಯಲ್ಲಿ ಮಾಡಿಕೊಂಡಂತಹ ಸೇವೆ ಅಲ್ವಾ? ಹಲವಾರು ಕ್ಷೇತ್ರಗಳಲ್ಲಿ ಹೋಗಿ ಆ ದೈವ ದೇವರ ಸೇವೆಯನ್ನು ಮಾಡಿಕೊಂಡು ಬಂದಂತಹ ಸಂಸಾರ ಇವತ್ತು ಅದರದೇ ಆದಂತಹ ಆಚಾರವನ್ನು ಪಡೆದು ಕೈಯಲ್ಲಿ ಧರಿಸಿದಂತಹ ಮುದ್ರೆ, ನೀವು ಮಾಡುವಂತಹ ನಿತ್ಯ ಕರ್ಮ ಅನುಷ್ಠಾನಕ್ಕೆ ಯಾವುದೇ ಲೋಪದೋಷ ಬರದಾಗೆ ಹೊತ್ತಿಸಿದಂತಹ ನಂದಾದೀಪ ಬೆಳಕಾದಾಗೆ ನಿಮ್ಮ ಸಂಸಾರವನ್ನು ಬೆಳಕು ಮಾಡಿ ರಕ್ಷಣೆ ಮಾಡಿಕೊಂಡು ಹಾಗೆ ಆ ಪರಿವಾರ ಸಂಸಾರ ಸಂಪೂರ್ಣವಾಗಿ ನನ್ನ ಸನ್ನಿಧಾನಕ್ಕೆ ಬಂದು ಭಕ್ತಿಯಲ್ಲಿ ಮಾಡಿಕೊಂಡಂತಹ ಸೇವೆಯಲ್ಲಿ ನಾನಾ ರೀತಿ ಹೆಚ್ಚು ಕಡಿಮೆ ಇದ್ದು ಕೂಡ ನನ್ನ ಭಂಡಾರಕ್ಕೆ ತುಂಬಿಸಿದಂತಹ ಸೇವೆಯನ್ನು ಅದೇ ರೀತಿಯಲ್ಲಿ ಸಂಪೂರ್ಣವಾಗಿ ಕೊಟ್ಟಂತಹ ಆ ಮಡಿ ವಸ್ತ್ರದಲ್ಲಿ ಯಾವ ಕೊರತೆ ಇದ್ದರೂ ಕೂಡ ಹೀಗಾಗಿ ಶುಭ ಮಾಡಿ ನಿಮಗೂ ನಿಮ್ಮ ಸಂಸಾರಕ್ಕೆ ಸುಖ ಶಾಂತಿ ನೆಮ್ಮದಿಯಲ್ಲಿ ಜೀವನ ಮಾಡುವಂತಹ ಯೋಗ.
ಪೂಜಾರಿ.
ಪೂಜಾರಿ ಭಕ್ತ ಸಂಪೂರ್ಣವಾಗಿ ನನ್ನ ಸನ್ನಿಧಾನಕ್ಕೆ ಬಂದು ಆ ನನ್ನ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿಕೊಂಡಿದ್ದೀರಿ. ಅದೇ ರೀತಿಯಲ್ಲಿ ಸಂಪೂರ್ಣ ನೀವು ನಂಬಿಕೊಂಡು ಬಂದಂತಹ ಧರ್ಮದೇವತಾ ಸೇವೆಯನ್ನು ಹಲವಾರು ಕ್ಷೇತ್ರಗಳಲ್ಲಿ ಹೋಗಿ ಶ್ರದ್ಧಾ ಭಕ್ತಿಯಲ್ಲಿ ಮಾಡಿಕೊಂಡಿದ್ದೀರಿ. ಮಾಡಿಕೊಂಡಂತಹ ಸೇವೆಯಲ್ಲಿ ನಾನಾ ರೀತಿ ಲೋಪದೋಷ ಇದ್ದರೂ ಭಂಡಾರಕ್ಕಿಟ್ಟುಕೊಂಡು ನಾಲಗೆಯಲ್ಲಿ ಬರುವಂತಹ ನುಡಿ ಅದು ಧರ್ಮದೈವದ ನುಡಿಯಾಗಿ ನಾನು ರಕ್ಷಿಸಿಕೊಡ್ತೇನೆ ಭಕ್ತ.
ಆಯ್ತು.
ಆಗಲಿ ನನ್ನ ಸನ್ನಿಧಾನಕ್ಕೆ ಬಂದು ಆ ಸೇವೆಯನ್ನು ಮಾಡಿಕೊಂಡಿದ್ದೀರಿ. ಅದೇ ರೀತಿ ನೀವು ಮಾಡುವಂತಹ ಸೇವಾ ಕರ್ಮದಲ್ಲಿ ವ್ಯತ್ಯಾಸ ಇದ್ದರೂ ಕೂಡ ನನ್ನ ಭಂಡಾರಕ್ಕಿಟ್ಟುಕೊಂಡು ಮುಂದೆ ಕಾಲಕ್ಕೆ ಆಯುಷ್ ಆರೋಗ್ಯ ಸಂಪತ್ತು ಸೌಭಾಗ್ಯವನ್ನು ಕೊಟ್ಟು ರಕ್ಷಣೆ ಮಾಡಿಕೊಡ್ತೇನೆ. ಯಾರ್ಯಾರು ಭಕ್ತ? ಆಗಲಿ ವಿದ್ಯಾ ವೃದ್ಧಿ ಸದ್ಬುದ್ಧಿ ಆಯುರ ಆರೋಗ್ಯ ಸುಖ ಶಾಂತಿ ನೆಮ್ಮದಿಯಲ್ಲಿ ಜೀವನ ಮಾಡುವಂತಹ ಯೋಗವಾಗಲಿ. ಬೇರೆ ಯಾರು ಭಕ್ತ ಅಲ್ವಾ? ಪೆರುವತ್ತೋಡಿ ಗುತ್ತು ಸಂಸಾರ ನನ್ನದು ಅಲ್ವಾ? 10 ತಾಯಿ ಮಕ್ಕಳು ಇವತ್ತು ಒಂದು ತಾಯಿ ಮಕ್ಕಳಾಗಿ ಸೇರಿಕೊಂಡಿದ್ದೀರಿ ಅಲ್ವಾ?
ಹೌದು.
ಒಬ್ಬರನ್ನು ಕರೆದಿದ್ದೆ ಒಬ್ಬರನ್ನು ಕರೀಲಿಲ್ಲ ಎಂಬಂತಹ ಭೇದ ಭಾವ ಬೇಡಲ್ಲ ಭಕ್ತ. ಭೇದ ಭಾವ ಬರಬಹುದಾ?
ಬರ್ಲಿ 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 ಬರ್ಲಿ.
ಈ ಚಾವಡಿಯಲ್ಲಿ ಇದುವರೆಗೆ ಬರಲಿಕ್ಕೆ ಬಿಡಲಿಲ್ಲ, ಇನ್ನು ಮುಂದೆ ಕಾಲಕ್ಕೂ ಬಿಡುವುದಿಲ್ಲ. ಆದರೂ ಪರಮಾತ್ಮನು ನಮ್ಮನ್ನು ಕರೀಲಿಲ್ಲ ಎಂಬಂತಹ ಭೇದ ಬೇಡ ಭಕ್ತ. ಭಕ್ತ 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 ಅಂತ ಎಲ್ಲರನ್ನು ಅರಿಸಿಕೊಂಡು ನನ್ನ ಸನ್ನಿಧಾನದಲ್ಲಿ ಸೇರಿ ಆ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿಕೊಳ್ಳಿ. ಆ ಧರ್ಮದೈವದ ಸಿಡಿಮುಡಿ ಗಂಧ ಪ್ರಸಾದ ಸ್ವೀಕರಿಸಿದಲ್ಲಿ ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ ಕಷ್ಟವನ್ನು ಪರಿಹರಿಸಿಕೊಟ್ಟು ಈ ಚಾವಡಿಯಲ್ಲಿ ನಾನು ಯಾವ ರೀತಿಯಲ್ಲಿ ಬೆಳಗ್ತೇನ ಆ ಗುಡಿಯಲ್ಲಿ ಸಂಪೂರ್ಣವಾಗಿ ಧರ್ಮದೈವದ ಮುಖಮೂರ್ತಿ ಬಾಲಭಂಡಾರ ಅಕ್ಷಯ ಪಾತ್ರ ಈ ಗ್ರಾಮದ ನಂದಾದೀಪ ಯಾವ ರೀತಿಯಲ್ಲಿ ಬೆಳಗ್ತಾ ಹೋಗ್ತಾ ಅದೇ ರೀತಿಯಲ್ಲಿ ಪೆರ್ವತ್ತೋಡಿ ಗುತ್ತು ಸಂಸಾರವನ್ನು ಬೆಳಗಿಸಿ ರಕ್ಷಣೆ ಮಾಡಿಕೊಡ್ತೇನೆ ಭಕ್ತ, ರಕ್ಷಣೆ ಮಾಡಿಕೊಡ್ತೇನೆ ಅಲ್ವಾ ಭಕ್ತ. ಇವತ್ತು ಕಾಲಾದಿ ಭಗವಂತ ನನ್ನ ಸೇವೆ ಚಾವಡಿಯಲ್ಲಿ ನನ್ನನ್ನು 3.75 ಗಳಿಗೆಗೆ ಪ್ರತಿರೂಪದಲ್ಲಿ ಕಾಣುವಂತಹ ಭಕ್ತರು ಅಲ್ವಾ, ಪೂರ ಹಿರಿಯ ಕಟ್ಟು ಪ್ರಕಾರವಾಗಿ ಸೇವೆಯನ್ನು ನಂಬಿಕೊಂಡಿದ್ದೀರಿ. ಅಂದಿನ ಕಾಲದಲ್ಲಿ ನನಗೆ ಕೊಟ್ಟಂತಹ ಪ್ರಾರ್ಥನೆ ಕಳೆದ ನಮ್ಮ ಬರುವ ವರ್ಷದಲ್ಲಿ ನಮ್ಮದೇ ಆದಂತಹ ಧರ್ಮದೈವಗಳಿಗೆ ಸ್ಥಾನಮಾನವನ್ನು ಕಲ್ಪಿಸಿಕೊಂಡು ಅವರ ಜೀರ್ಣೋದ್ಧಾರ ಮಾಡಿ ಅವರಿಗೆ 16 ಶಕ್ತಿಯನ್ನು ತುಂಬಿಸಿ ಮನೆಮಂಚದಲ್ಲಿ ಅವರನ್ನು ಪ್ರತಿಷ್ಠಾಪಿಸಬೇಕು ಅಂತ ನಿಮ್ಮ ಕೈ ಪ್ರಾರ್ಥನೆ ಮಾಡಿಕೊಂಡಿದ್ದೀರಿ. ಈ ಕಾಲದಲ್ಲಿ ನಿಮ್ಮ ಹತ್ರ ಅದನ್ನು ಕಷ್ಟವೋ ನಷ್ಟವೋ ನಾವು ನಡೆಸಿಕೊಟ್ಟಿದ್ದೇವೆ ಮಾಯದಲ್ಲಿ ಅಲ್ವಾ. ಅವರು ದೈವಾದ್ರು ನಾವು ದೇವರಾದ್ರು ನಾವು ಮಾಯದಲ್ಲಿ ಒಂದೆಲ್ಲೋ ಹೋಗ್ತಾ ನಮಗೆ ಭೇದ ಭಾವ ಇಲ್ಲ, ನಿಮಗೆ ಭೇದ ಭಾವ ಇರಬಹುದು, ನಮಗೆ ಭೇದ ಭಾವ ಇಲ್ಲ ಅಲ್ವಾ. ಆ ದೇವರ ಸೇವೆಯನ್ನು ಕೂಡ ಶ್ರದ್ಧಾ ಭಕ್ತಿಯಿಂದ ಮಾಡಿಕೊಂಡಿದ್ದೀರಿ. ಅದೇ ರೀತಿಯಲ್ಲಿ ಕುಟುಂಬ ಸಂಸಾರ 10 ತಾಯಿ ಮಕ್ಕಳು ಎಲ್ಲರೂ ಸೇರಿಕೊಂಡಿದ್ದೀರಾ ಭಕ್ತ,
ಅಲ್ಲ ಎಲ್ಲರೂ.
ಸೇರಿದ್ದೀರಾ? ಮಾನವನ ಕಣ್ಣು ಕಟ್ಟಬಹುದು, ಮಾಯದ ಕಣ್ಣು ಕಟ್ಟಲಿಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ ಉಂಟಾ?
ಹೌದು.
ಸೇರಿದ್ದಾರ ಇಲ್ವೋ ಅಂತ ನನಗೆ ಮಾಯಕ್ಕೆ ಗೊತ್ತು ಅಲ್ವಾ.
ಹೌದೌದು. ಹೌದು.
ಬಂದವರು ನಮ್ಮವರು, ಬರದವರು ನಮ್ಮವರು ಅಲ್ಲ ಅಂತಲ್ಲ, ಬಂದವರು ಕೂಡ ನಮ್ಮವರೇ, ಬರದವರು ಕೂಡ ನಮ್ಮವರೇ.
ಹಾಂ.
ಭರಿಸುವಂತ ಶಕ್ತಿ ನನ್ನದು, ಕರೆಯುವಂತ ವಾಡಿಕೆ ನಿಮ್ಮದು ಅಲ್ವಾ.
ಹೌದೌದು. ಹೌದು.
ಆ ಪ್ರಕಾರದಲ್ಲಿ ಎಲ್ಲರೂ ಕೂಡ ಸೇರಿಕೊಂಡು 10 ತಾಯಿ ಮಕ್ಕಳು ಒಂದು ತಾಯಿ ಮಕ್ಕಳಾಗಿ ಮಾವ ಅಲಿಯ ಅಣ್ಣ ತಮ್ಮ ಬಂಧು ಬಳಗ ಮಿತ್ರ ಅಂತ ಸೇರಿಕೊಂಡು ಇವತ್ತು ಪೆರುವತ್ತೋಡಿ ಗುತ್ತಿನಲ್ಲಿ ನಡೆಯುವಂತ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನಿಮ್ಮ ಕೈಯಲ್ಲಿ ನಾನು ನಡೆಸಿಕೊಟ್ಟಿದ್ದೇನೆ ಅಲ್ಲ ಭಕ್ತ. ಆ ಧರ್ಮಕ್ಕೆ ಯಾವೊಂದು ಲೋಪದೋಷ ಬರಲಿಕ್ಕೆ ಬಿಟ್ಟಿದ್ದೇನ?
ಇಲ್ಲ.
ಸಂಪತ್ತಲ್ಲಿ ಆಗಲಿ, ಸೌಭಾಗ್ಯದಲ್ಲಿ ಆಗಲಿ, ಮಾಡುವಂತಹ ದೈವಿಕ ಕರ್ಮಗಳಲ್ಲಿ ಆಗಲಿ, ಮೊನ್ನೆವರೆಗೂ ಸಂಪೂರ್ಣ ಈ ಚಾವಡಿಯಲ್ಲಿ ನಿಂತು ಕಣ್ಣೀರು ಹಾಕಿದವರಿದ್ದಾರೆ. ನಮ್ಮ ಕೈಯಲ್ಲಿ ಸೇವೆ ನಡೀತದಾ ಇಲ್ವಾ ಅಂತ ತೀರ್ಮಾನ ಮಾಡಿಕೊಂಡಿದ್ದೀರಿ ಅಲ್ವಾ?
ಹೌದು. ಹೌದು.
ಆ ಪ್ರಕಾರ ನಡೆದುಕೊಳ್ಳಿ ಬನ್ನಿ. ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ ಕಷ್ಟವನ್ನು ಏನಿದ್ರು ಕೂಡ ಮಾಯದಲ್ಲಿ ನಾವು ಸರಿಪಡಿಸಿಕೊಡ್ತೇವೆ ಭಕ್ತ. ಭಯಪಡಬೇಡಿ, ಭಯಪಡಬೇಡಿ, ಭಯಪಡಬೇಡಿ. ಸಂಪೂರ್ಣವಾಗಿ ಇವತ್ತು 10 ತಾಯಿ ಮಕ್ಕಳು ಒಂದು ತಾಯಿ ಮಕ್ಕಳಾಗಿ ಸೇರಿಕೊಂಡು ಭಯದಲ್ಲಿದ್ದೀರಿ, ಭಯವನ್ನು ಬಿಟ್ಟು ಸಂಪೂರ್ಣ ಭಕ್ತಿಯಲ್ಲಿ ನಡ್ಕೊಳ್ಳಿ ಭಕ್ತ. ನಿಮ್ಮ ಭಕ್ತಿ ಯಾವ ರೀತಿ ಉಂಟಾ ಆ ಭಕ್ತಿಗೆ ಶಕ್ತಿ ಮೀರಿ ನಾವು ಅಭಯನ್ನು ಕೊಡ್ತೇವೆ, ಭಯಪಡಬೇಡಿ. ಏನು ಭಕ್ತ, ವಿಶೇಷವಾಗಿ ಏನಾದರೂ ಸಂಸಾರಕ್ಕೆ ಕೇಳಲಿಕ್ಕೆ ನೋಡಲಿಕ್ಕೆ ಉಂಟಾ?
ಏನಿಲ್ಲ, ಎಲ್ಲ ಒಳ್ಳೆ. 5, 6.
10, 12,
ಸಂತೋಷ ಅಲ್ಲ ನನ್ನ ಸಂಸಾರಕ್ಕೆ? ಏಕರಾಶಿ ಅಲ್ವಾ?
ಹೌದೇ
ಸಂತೋಷ ಅಲ್ಲ ಅಲ್ವಾ? ಎಡೆಯ 11 ರಾಶಿ ಅಂತ ಹೇಳುವುದು ಏಕರಾಶಿ, ಅದು ಚಿಕ್ಕದಲ್ಲಿ ಕೊಟ್ಟೆ ಅಲ್ವಾ? ಇವತ್ತು ದೊಡ್ಡ ಸಂಸಾರವಾದರೂ ಆ ಭಕ್ತಿ ಪ್ರಕಾರ ನಂಬಿದಲ್ಲಿ ದೇವರ ಶಕ್ತಿಯನ್ನು ನಿಮಗೆ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಆ ಪ್ರಕಾರವಾಗಿ ಸಂಪೂರ್ಣವಾಗಿ ಏಕರಾಶಿಯಲ್ಲಿ ನಿಂತುಕೊಂಡಿದ್ದೀರಿ. ಇವತ್ತು ದೈವ ದೇವರ ಸೇವೆಯನ್ನೆಲ್ಲ ಚಂದ ಪ್ರಕಾರವಾಗಿ ಅದಕ್ಕೆ ಬೇಕಾದಂತಹ ಶುದ್ಧೀಕರಣ ಬ್ರಹ್ಮಕಲಶವನ್ನು ಮಾಡಿ ನಂಬಿಕೊಂಡು ಬಂದಿದ್ದೀರಿ. ಇನ್ನು ಮುಂದಕ್ಕೆ ನಿಮಗೆ ದೊಡ್ಡ ಜವಾಬ್ದಾರಿ ಅಲ್ವಾ? ಇಷ್ಟುವರೆಗೆ ನೀವು ಹೇಗೆ ಇದ್ದೀರೋ ಏನು ಇದ್ದೀರೋ ಎಂಬುದಲ್ಲ, ಇಂದಿಗೆ ಬೇಕಾದಂತಹ ಸ್ಥಾನಮಾನ ಸಿಕ್ಕಿದೆ, ಅದಕ್ಕೆ ಬೇಕಾದಂತಹ ಕರ್ತವ್ಯವನ್ನು ನಿಮಗೆ ವಹಿಸಿಕೊಡ್ತಿದ್ದಾರೆ ಅಲ್ವಾ? ಆ ಕರ್ತವ್ಯವನ್ನು ಸೂರ್ಯಚಂದ್ರ ಕಾಲ ಇರುವವರೆಗೆ ನೀವು ತಪ್ಪಿದ್ರು ಅದು ವ್ಯವಸ್ಥೆ ರೀತಿಯಲ್ಲಿ ಮುಂದುವರಿಬೇಕಲ್ಲ ಭಕ್ತ.
ಹೌದೌದು.
ಕಿರಿಯರು ಹಿರಿಯರು ಎಲ್ಲ ಮುಂದೆ ನಿಂತುಕೊಂಡು ಭೇದ ಭಾವ ಇಲ್ಲದೆ ಅಣ್ಣ ತಮ್ಮ ಬಂಧು ಬಳಗ ಕುಟುಂಬ ಸಂಸಾರ ಸೇರಿಕೊಂಡ ಆ ದೈವ ದೇವರ ಸೇವೆಗೆ ಯಾವ ಒಂದು ಲೋಪದೋಷ ಬರದಾಗೆ ಅದು ನಿಮ್ಮ ಕೈಯಲ್ಲಿ ನಾನು ಸಂಪೂರ್ಣವಾಗಿ ಮಾಯದಲ್ಲಿ ಸರಿಪಡಿಸಿಕೊಡ್ತೇನೆ ಭಕ್ತ. ಭಯಪಡಬೇಡಿ. ನಿಮ್ಮೊಳಗೆ ಅಸಮಾಧಾನ ಏನಿದ್ದರೂ ಕೂಡ ಈ ಮಣ್ಣಿನಲ್ಲಿ ಬಿಟ್ಟು ಹೋಗಿ. ಇದು ಸತ್ಯದ ಪವಿತ್ರವಾದಂತಹ ಮಣ್ಣು. ನಂಬಿಕೊಂಡವನಿಗೆ ಬೇಡಿಕೊಂಡವನಿಗೆ ಇಲ್ಲಿ ಇಲ್ಲ ಅಂತ ಆಗಲಿಲ್ಲ, ಇನ್ನು ಮುಂದೆ ಕಾಲಕ್ಕದು ಇಲ್ಲ ಅಂತ ಆಗುದಿಲ್ಲ ಅಲ್ವಾ?
ಹೌದು.
ಆ ನಿಮ್ಮ ಎತ್ತ ತಾಯಿಯಲ್ಲದ್ರು ನೀವು ಸಾಕಿ ಸಲಹಿದಂತಹ ಧರ್ಮದೈವ ಅವರು ಯಾವತ್ತೂ ನಿಮಗೆ ಅಪಕೀರ್ತಿ ಬರಲಿಕ್ಕೆ ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಸಂಪೂರ್ಣವಾಗಿ ಭಕ್ತಿಯಲ್ಲಿ ನಂಬಿಕೊಂಡು ಬನ್ನಿ ಸಂಸಾರ. ಇವತ್ತು ಆಡಂಬರ ವಿಜೃಂಭಣೆ ನನ್ನ ಸನ್ನಿಧಾನದಲ್ಲಿ ಬೇಡ, ಅದಕ್ಕೆ ನೀವು ಕೈ ಹಾಕಬೇಡಿ. ಪುರಾತನ ಕಾಲ ಪೂರಕಟ್ಟು ಪ್ರಕಾರ ಹೇಗೆ ನಡೀತಿತ್ತು ಅದನ್ನು ವಿಧಿ ಪ್ರಕಾರವಾಗಿ ನಡೆಸಿಕೊಂಡು ಬನ್ನಿ ಅಲ್ವಾ?
ಹೌದು.
ನನ್ನ ಸೇವೆ ನಿಮ್ಮ ಭಕ್ತಿ ಬೇಕು, ಶಕ್ತಿ ಬೇಡ. ನನ್ನ ಶಕ್ತಿ ನಿಮ್ಮ ಭಕ್ತಿಯಾಗಲಿ. ಆಚಾರ ವಿಚಾರದಲ್ಲಿ ತಪ್ಪಿದ್ರು ಕೂಡ ಭಯ ಭಕ್ತಿಯಲ್ಲಿ ತಪ್ಪದೆ ಊರ ಹಿರಿಯ ಕಟ್ಟು ಪ್ರಕಾರವಾಗಿ ನಂಬಿಕೊಂಡು ಬನ್ನಿ. ಈ ಚಾವಡಿಗೆ ಒಂದು ಅಪಕೀರ್ತಿ ಬರದಾಗೆ ನಾವು ಮಾಯದಲ್ಲಿ ಸರಿಪಡಿಕೊಡ್ತೇವೆ. ಮೂರು ಮುಕ್ಕಾಲಿ ಕೊಟ್ಟಂತ ಸೇವೆಯನ್ನು ಸ್ವಾಮಿ ನಾನು ಸಂತೋಷದಲ್ಲಿ ಸ್ವೀಕರಿಸಿಕೊಂಡು ನಿಮ್ಮ ಅಪ್ಪನ ಪ್ರಕಾರವಾಗಿ ದರ್ಶನದಿಂದ ದರ್ಶನ ನಿಲ್ಲಿಸಿ ಸಂಪೂರ್ಣವಾಗಿ ನಾನು ಗತಿಗೇರಿಕೊಳ್ತೇನೆ ಭಕ್ತ, ಗತಿಗೇರಿಕೊಳ್ತೇನೆ, ಗತಿಗೇರ್ತೇನೆ. ಸಂಸಾರಕ್ಕೆ ವ್ಯವಸ್ಥೆಯಲ್ಲಿ ಬಂದಿದೆ. ಆ ವ್ಯವಸ್ಥೆಯನ್ನು ಸೂರ್ಯಚಂದ್ರ ಕಾಲದವರೆಗೆ ವ್ಯವಸ್ಥೆ ರೀತಿಯಲ್ಲಿ ನಡೆಸಿಕೊಂಡು ಬರಬೇಕು. ಭೇದ ಭಾವ ಇದ್ದು ಕೂಡ ಮನಸ್ಸಿನಲ್ಲಿ ಧರ್ಮವನ್ನು ಇಟ್ಟುಕೊಂಡು ನೀವು ತಪ್ಪಿದ್ರು ನಿಮ್ಮ ಮನೆಯಲ್ಲಿ ಕರ್ತವ್ಯ ಮಾಡಿಕೊಂಡು ಆಯುಷ್ ಇರುವವರೆಗೆ ಆರೋಗ್ಯವನ್ನು ಕೊಡಿ ಸಂಸಾರಕ್ಕೆ, ಭಕ್ತಿಯಲ್ಲಿ ನಡ್ಕೊಳ್ಳಿ.